ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಜನಗಣಮನ ನಮ್ಮ ರಾಷ್ಟ್ರಗೀತೆಯಲ್ಲ, ಅದು ಬ್ರಿಟಿಷರನ್ನು ಸ್ವಾಗತಿಸಲು ರಚಿಸಿದ ಗೀತೆ ಎಂದು ರಾಷ್ಟ್ರಗೀತೆಯ ಬಗ್ಗೆ ಅವಮಾನಿಸುವ ದೃಷ್ಟಿಯಲ್ಲಿ ಮಾತನಾಡಿದ್ದಾರೆ. ಇದು ಅನೇಕ ಪತ್ರಿಕೆಗಳಲ್ಲಿ ಪ್ರಕಟವಾಗಿದ್ದು, ಈ ಕೂಡಲೇ ಅವರನ್ನು ರಾಷ್ಟ್ರದ್ರೋಹದ ಆಧಾರದಲ್ಲಿ ಬಂಧಿಸಬೇಕು ಎಂದು ಸಾಗರ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಸಾಗರ ಉಪ ವಿಭಾಗಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಮನವಿ ಸಲ್ಲಿಸಿದರು. ರೈತ ಸಂಘದ ಜಿಲ್ಲಾಧ್ಯಕ್ಷ ದಿನೇಶ್ ಶಿರ್ವಾಳ ಬೆಳಗಾವಿಯ ಗುರ್ಲಾಪುರದಲ್ಲಿ ರಾಜ್ಯದ ಕಬ್ಬು ಬೆಳೆಗಾರರ ಹೋರಾಟದಲ್ಲಿ ಭಾಗವಹಿಸಿ ಶರಾವತಿ ಪಂಪ್ ಸ್ಟೋರೇಜ್ ವಿಚಾರದಲ್ಲಿ ಮಲೆನಾಡಿನ ರೈತರಿಗೆ ಆಗಬಹುದಾದ ಸಮಸ್ಯೆಗಳ ಬಗ್ಗೆ ಮಾತನಾಡಿದರು. ಕಳೆದ ಕೆಲವು ದಿನಗಳಿಂದ ಸಾಗರ ಜಿಲ್ಲೆ ಹೋರಾಟ ಸಮಿತಿಯಿಂದ ಸಾಗರ ಜಿಲ್ಲೆಗೆ ಆಗ್ರಹಿಸಿ ನಡೆದ ಅನಿರ್ದಿಷ್ಟಾವಧಿ ಧರಣಿ ಮುಷ್ಕರಕ್ಕೆ ವಿವಿಧ ಸಂಘಟನೆಗಳ ಪ್ರಮುಖರು ಭಾಗವಹಿಸಿ ಮಾತನಾಡಿದರು.
ದೇಶದ್ರೋಹದ ಒಂದು ಕೆಲಸವನ್ನ ಅವರು ಮಾಡಿದ್ದಾರೆ. ಇವರು RSS ಅಜೆಂಡಾನೇ ಅದು. ಏನು ಅಂದ್ರೆ, ಅವರು ಹೇಳೋದೊಂದು, ನಮ್ಮ ಹಿರಿಯರು ಹೇಳ್ತಾರೆ, ಬಾಯಲ್ಲಿ ಬೆಣ್ಣೆ ಬಗಲಲ್ಲಿ ದೊಣ್ಣೆ ಅಂತ. ಅದು ಅವ್ರದ್ದು ಅಜೆಂಡಾ ಆಗಿದೆ. ದೇಶದಲ್ಲಿ ಪ್ರಜಾಪ್ರಭುತ್ವ ಸಂವಿಧಾನವನ್ನ ಅವರು ಒಪ್ಕೊಳ್ತಾ ಇರ್ತಕ್ಕಂಥವ್ರು. ಅವ್ರ ನಿಜವಾದ ಅಜೆಂಡಾನ ಅವರು ಜಾರಿಗೆ ತರೋದಕ್ಕೆ ಇಂಥ ಒಂದು ಮಾತುಗಳನ್ನ ಬಿಡ್ತಾ ಇದ್ದಾರೆ. ನಾವು ಅನೇಕ ಅನಂತ್ ಕುಮಾರ್ ಅವರು ಹೇಳಿದ್ರು, ಸಂವಿಧಾನವನ್ನ ನಾವು ಬದಲಾವಣೆ ಮಾಡೋದಕ್ಕೆ ಬಂದಿರೋರು. ಪ್ರತಾಪ್ ಸಿಂಹ ಅವನೊಂದ್ ತರ ಹೇಳ್ತಾನೆ, ಆಮೇಲೆ ತೇಜಸ್ವಿ ಸೂರ್ಯ ಒಂದ್ ರೀತಿ ಹೇಳ್ತಾರೆ. ಇವರೆಲ್ಲ ಏನಂದ್ರೆ RSS ನ ಅಜೆಂಡಾದ ಒಂದು ಅನ್ನ ತರ್ತಕ್ಕಂಥ ಒಂದು ಮಾತುಗಳನ್ನ ಅವರು ಸಮಾಜದಲ್ಲಿ ಬಿಡ್ತಾರೆ. ಆದ್ರ ನಂತರ ನೋಡ್ರಿ, ಇವತ್ತು ಯಾರು ಅವರು ಬಿಜೆಪಿ ಅವ್ರು ಯಾರು ದೇಶಭಕ್ತರಲ್ಲ, ಅವ್ರು ಯಾರು ದೇಶ, ನಾವು ದೇಶಭಕ್ತರು ದೇಶಭಕ್ತರು ಅಂತ ಹೇಳ್ತಾ ಇದ್ದಾರೆ. ಒಂದು ಹೇಳಿಕೆನೂ ಕೊಟ್ಟಿಲ್ಲ. ಇದೇನ್ ತೋರಿಸ್ತದೆ ಅಂದ್ರೆ, ಈ ದೇಶದಲ್ಲಿ ಅಂಬೇಡ್ಕರ್ ಅವರ ಸಂವಿಧಾನವನ್ನ ಒಪ್ಕೊಳ್ಳೋದಿಲ್ಲ, ಅಂಬೇಡ್ಕರ್.
ಅವ್ರಿಗೆ ಬಹಳ ಸಂತೋಷ ದೇಶ ಒಡೆದಾಳೋದು. ದೇಶ ಒಗ್ಗೂಡಿಸುವ ಕಾರ್ಯಕ್ರಮ ಎಂದೂ ಮಾಡಿಲ್ಲ. ಈ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಕಾರವಾರದ ಸಂಸದರು. ಇವರೆಲ್ಲ ಬುದ್ಧಿಜೀವಿಗಳು. ಅವ್ರ ವೇಷಭೂಷಣ ನೋಡಿದ್ರೆ ಗೊತ್ತಾಗುತ್ತೆ ಬುದ್ಧಿಜೀವಿಗಳು ಅಂತ. ಅಂತ ಬುದ್ಧಿಜೀವಿಗಳ ಬಾಯಿಯಲ್ಲಿ ದೇಶವನ್ನ ಒಡೆದಾಳುವ ಮಾತುಗಳು. ಇವತ್ತು ನಮ್ಮ ರಾಷ್ಟ್ರಗೀತೆಗೆ ಅದರದ್ದೇ ಆದ ಸ್ಥಾನಮಾನ ಇದೆ. ಇಡೀ ದೇಶಾದ್ಯಂತ ಎಲ್ಲ ಜನರು ಗೌರವಿಸ್ತಾರೆ. ಅಂತ ರಾಷ್ಟ್ರಗೀತೆಗೆ ಅಪಮಾನ ಮಾಡಿದ ವಿಶ್ವೇಶ್ವರ ಹೆಗಡೆ ಕಾಗೇರಿಯನ್ನ ಏನಂತ ಕರಿಬೇಕು ನಂಗೆ ಗೊತ್ತಾಗ್ತಿಲ್ಲ. ಆದ್ರೆ ಅವರ ಕೊಳಕತನ, ಕೊಳಕ ನೀಚ ಮನಸ್ಸಿದೆಯಲ್ಲ, ನೀಚ ಮನಸ್ಥಿತಿ, ಅದನ್ನ ನಾವು ಇವತ್ತು ತಾಲೂಕು ಕಾಂಗ್ರೆಸ್ ಖಂಡಿಸ್ತೇವೆ ಪ್ರಬಲವಾಗಿ.
ದೇಶದ ರಾಷ್ಟ್ರಗೀತೆ ಬಗ್ಗೆ ಅವಹೇಳನಕಾರಿ ಮಾತಾಡಿದ, ಬ್ರಿಟಿಷರನ್ನ ಸ್ವಾಗತ ಮಾಡೋದು ಅಂತ ಹೇಳಿದ. ಯಾವ ಸ್ವಾಮಿ ಬ್ರಿಟಿಷರು ಸ್ವಾಗತ ಮಾಡೋದು?
ವಿಜಯೇಂದ್ರ ಅವರು ಇವತ್ತು ಇಲ್ಲಿಗೆ ಬರ್ತಾರೆ ಅಂತ ತಿಳಿದು ಬಹಳ ಬೇಗ ಹೊರಟಿದ್ದೆ. ನನ್ನಲ್ಲಿ ಅನೇಕ ಪ್ರಶ್ನೆಗಳಿದ್ವು ಅವರಿಗೆ. ಅದೇನಪ್ಪ ಅಂತಂದ್ರೆ, ಈ ಹಿಂದೆ ಒಂದು ಹೋರಾಟ ನಡೀತು, ಅಲ್ಲಿ ಹಠ ಹಾಕೊಂಡ್ರು ಮಾತಾಡಿ ಅಂತೇಳಿ. ನಂತರ ಇಲ್ಲಿ ಬಂದೆ, ಇಲ್ಲಿ ಮಾತಾಡಿ ಹೋಗೋದ್ರೊಳಗೆ ಅವರು ಮಾತು ಮುಗಿದು ಹೊರಟಿದ್ರು. ಅವರು ನಾನು ಹೋಗೋದ್ರೊಳಗೆ ಇದ್ದಿದ್ರೆ ಅವ್ರಿಗೆ ಮಾತಾಡ್ಲಿಕ್ಕೆ ನಾನು ಕೊಡ್ತಾ ಇರ್ಲಿಲ್ಲ ಖಂಡಿತವಾಗಿ. ಅದೇನಾದ್ರೂ ಅನ್ಕೊಳ್ಳಿ ಹೋರಾಟಗಾರರು ನೀವು. ಮಾನ್ಯ ವಿಜಯೇಂದ್ರ ಅವರು ನಮ್ಮ ಪಕ್ಕದ ತಾಲೂಕಿನ ಶಾಸಕರು, ಶಿಕಾರಿಪುರದ ಶಾಸಕರು. ಅವರ ಅಣ್ಣ ನಮ್ಮ ಜಿಲ್ಲೆಯ ಸಂಸದರು. ನಮ್ಮ ತಾಲೂಕಿನಲ್ಲಿ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ ಅಂತ ಪಶ್ಚಿಮ ಘಟ್ಟಗಳ ಪರಿಸರಕ್ಕೆ ಮಾರಕವಾದಂತಹ ಒಂದು ಯೋಜನೆ, 10,500 ಕೋಟಿ ರೂಪಾಯಿ ಯೋಜನೆಯನ್ನ ಕಾಂಗ್ರೆಸ್ ಸರ್ಕಾರ, ಬಿಜೆಪಿಯ ಕೇಂದ್ರ ಸರ್ಕಾರ ಎಲ್ಲ ಸೇರಿ ಮಾಡ್ಲಿಕ್ಕೆ ಹೊರಟಿದ್ದಾರೆ. ನಾವು ಅದನ್ನು ವಿರೋಧಿಸಿ ಹೋರಾಟ ಮಾಡುವಾಗ ನಮ್ಮ MP ನಮ್ಮ ಹೋರಾಟದ ವೇದಿಕೆಗೆ ಬಂದು ನಾನು ನಿಮ್ಮ ಜೊತೆಗಿರ್ತೇನೆ ಅಂದ್ರು. ಆದ್ರೆ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ವಿಜಯೇಂದ್ರ, ಆರ್ ಅಶೋಕ್, ವಿರೋಧ ಪಕ್ಷದ ನಾಯಕ ಅಶೋಕ್ ಇವತ್ತಿನವರೆಗೂ ತುಟಿ ಬಿಚ್ಚಲಿಲ್ಲ. 10,500 ಕೋಟಿ ರೂಪಾಯಿ ವ್ಯವಹಾರ. ಆ ಒಂದು ವಿಚಾರದಲ್ಲಿ ನಾನು ಅವರಿಗೆ ಪ್ರಶ್ನೆಯನ್ನು ಕೇಳಲಿಕ್ಕೆ ಬಯಸ್ತೇನೆ ಈ ವೇದಿಕೆ ಮುಖಾಂತರ. ನಿಮ್ಮ ತಾಲೂಕು, ನಿಮ್ಮ ಜಿಲ್ಲೆಯೊಳಗೆ ರೈತರ ಹೋರಾಟಕ್ಕೆ ಸ್ಪಂದಿಸದೆ ಇರ್ತಕ್ಕಂಥ ತಾವು ಇಲ್ಲಿ ಬೆಳಗಾವಿ ಗೋಕಾಕಿಗೆ ಬಂದು ಯಾರಿಗೆ ಯಾವ ನ್ಯಾಯ ಕೊಡಿಸ್ಲಿಕ್ಕೆ ಸಾಮರ್ಥ್ಯ ಹೇಳಿದ್ದೀರಿ? ಮಾನ್ಯ ವಿಜಯೇಂದ್ರ ಅವರೇ, ಇನ್ನೊಂದು ಮಾತಾಡಿದ್ರೆ ಅವ್ರು ನಾಳೆ ಹುಟ್ಟುಹಬ್ಬ ಅಂತೆ, ಎಲ್ಲರೂ ಸೇರಿ ಹುಟ್ಟುಹಬ್ಬಕ್ಕೆ ಶುಭ ಕೋರಿ, ತೊಂದರೆ ಇಲ್ಲ, ಒಳ್ಳೇದಾಗ್ಲಿ ಅವರಿಗೆ. ಆದ್ರೆ ನಾಳೆ ಮತ್ತೆ ಹುಟ್ಟುಹಬ್ಬ ಹೋರಾಟದ ವೇದಿಕೆನೇ ಮಾಡ್ಕೊಳ್ತೀನಿ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳಿ ಹೋಗಿದ್ದಾರೆ ಅಲ್ಲಿ. ಅಲ್ಲಪ್ಪ ವಿಜೇಂದ್ರ, ನಾನು ಹೋಗೋದ್ರೊಳಗೆ ಮಾತಾಡಿ ವಿಧಾನಸೌಧ ಏನೋ ಯಡಿಯೂರಪ್ಪ ಗುಡುಗಿದ್ರೆ ವಿಧಾನಸೌಧ ನಡುಗುತ್ತಿತ್ತು ಅಂತ ಹೇಳಿ ಇತ್ತು ಆ ಕಾಲ. ವಿಜಯೇಂದ್ರ ಗುಡುಗಿದ್ರೆ ನಡುಗೋದು ಏನೂ ಇಲ್ಲ. ಇವಾಗ ಏನಾದ್ರು ಹೇಳ್ತಲ್ಲ, ಏನು ನಡುಗೋದಿಲ್ಲ. ವಿಜಯೇಂದ್ರಗೆ ಆ ತಾಕತ್ತೇ ಇಲ್ಲ, ವಿಜಯೇಂದ್ರಗೆ ಆ ತಾಕತ್ತಿಲ್ಲ. ಯಾಕಂತಂದ್ರೆ ನಾಟಕ ಕಂಪ್ನಿ ನಾಟಕ ಮಾಡಕ್ ಬಂದಿರತಕ್ಕಂಥದ್ದು ಇವರೆಲ್ಲ. ಇವತ್ತು ಒಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ, ಅವರ ಅಭಿಮಾನಿಗಳಾರಿದ್ರೆ ತಿಳ್ಕೊಳ್ಳಿ, ಹೇಳಿ ಹೋಗಿ. ಗುಬ್ಬಿ ವೀರಣ್ಣ ಏನಾದ್ರು ಬದುಕಿದ್ರೆ ವಿಜಯೇಂದ್ರ ಕಾಲು ಹಿಡಿದು ಕರ್ಕೊಂಡು ಹೋಗ್ತಿದ್ದೆ ಇವತ್ತು ಆ ನಾಟಕ ಕಂಪ್ನಿಗೆ. ನಾಟಕ ಕಂಪ್ನಿಗೆ ಗುಬ್ಬಿ ವೀರಣ್ಣ ಏನಾದ್ರು ಇದ್ರೆ ಕಾಲು ಹಿಡಿದು ಬಾಪ ನೀನು ಅಂತ ಕರ್ಕೊಂಡು ಹೋಗ್ತಿದ್ದ. ಅಂತ ನಾಟಕಕಾರ ಯಾರು ಇದ್ರೆ ಅದು ವಿಜಯೇಂದ್ರ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ವಿಜಯೇಂದ್ರ ಮತ್ತೊಂದು ಪ್ರಶ್ನೆ ಬರೆದಿಟ್ಕೊಳ್ಳಿ, ಅವನು ನಾಳೆ ನೀವು ಕೇಳಿ ಗೇರ ಹಾಕಿ ಇಲ್ಲಿ.
ಏನಪ್ಪ ವಿಜಯೇಂದ್ರ, ಕಬ್ಬಿಗೆ 3500 ರೂಪಾಯಿ ಬೆಲೆಯನ್ನ ನಿಗದಿಪಡಿಸ್ಲಿಕ್ಕೆ ಅಥವಾ ಘೋಷಣೆ ಮಾಡ್ಲಿಕ್ಕೆ ಇವ್ರ ಜೊತೆ ಹೋರಾಟ ಮಾಡ್ತೀನಿ ಅಂತ ಬಂದಿರ್ತಕ್ಕಂಥ ನೀನು, ನಿನ್ನ ಪಕ್ಷದಲ್ಲಿರ್ತಕ್ಕಂಥ ಅನೇಕ ಮುಖಂಡರ ಸಕ್ಕರೆ ಕಾರ್ಖಾನೆ ಇದೆ, ಆ ನಾಯಕರನ್ನ ಕರ್ಕೊಂಡು ವೇದಿಕೆ ಕೆಳಗೆ ಕೂರಿಸಿ ಕೊಡವ 3500 ರೂಪಾಯಿ ರೇಟ್ ಅಂತ ಹೇಳ್ಬೇಕಲ್ವಾ? ಅದನ್ನು ಮಾಡೋದಿಲ್ಲ. ಅದು ಬಿಟ್ಟು ಇಲ್ಲಿ ನಾಟಕದ ಹೋರಾಟ, ಇಲ್ಲಿ ಏನು ರೈತರು ಇವತ್ತು ಲಕ್ಷಾಂತರ ಜನ ಸೇರ್ತಾರೆ ಈ ಬೆಳಗಾವಿ ಜಿಲ್ಲೆಯಲ್ಲಿ, ಇದನ್ನ ತನ್ನ ರಾಜಕೀಯಕ್ಕಾಗಿ, ತನ್ನ ರಾಜಕೀಯ ಪಕ್ಷ ಬೆಳವಣಿಗೆಗಾಗಿ, ತನ್ನ ಬೇರೆ ಏನಾದ್ರೂ ಇದ್ರಲ್ಲಿ ಬೆಳೀತದೆ ಅಂತ ನೋಡ್ಲಿಕ್ಕಾಗಿ ಬಂದಿರ್ತಕ್ಕಂಥ ನೀನು ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ನೈತಿಕ ಹಕ್ಕಿಲ್ಲ ನಿನಗೆ ಈ ಹೋರಾಟಕ್ಕೆ ಆಹ್ವಾನಿಸಕ್ ಬರ್ಲಿಕ್ಕೆ. ಯಾಕಂತಂದ್ರೆ ಈ ಹೋರಾಟ ಎಷ್ಟು ಗಟ್ಟಿ ಆಗ್ತದೆ ಅಂತ ನೋಡ್ಕೊಂಡು ಇದರಲ್ಲಿ ಏನಾದ್ರೂ ಲಾಭಾಂಶ ಪಡ್ಕೊಳ್ಳಕ್ ಸಾಧ್ಯತೆ ನಮ್ಮ ಪಕ್ಷ ಬೆಳವಣಿಗೆಗೆ ಅಥವಾ ತನ್ನ ಬೆಳವಣಿಗೆ ಅಂತ ಬಂದಿರ್ತಕ್ಕಂಥ ನಾಯಕ ನೀನು. ಹಾಗಾಗಿ ನಮ್ಗೆ ನಮ್ಮ ಅಣ್ಣ MP ಅವ್ರ ಮೇಲೆ ಅಪಾರವಾದ ಗೌರವ ಇದೆ. ಹಂಗಂತೇಳಿ ಯಾರ ಜೊತೆಗೆ ರಾಜಿ ಆಗೋ ವ್ಯಕ್ತಿಗಳು ನಾವು ಅಲ್ಲ. ಅವರಿಗೆ ಪ್ರಶ್ನೆಗಳು ಹಾಕ್ತಾ ಇರ್ತೀವಿ, ನಮ್ಮ ಹಕ್ಕುಗಳನ್ನ ಕೇಳ್ತಾ ಇರ್ತೀವಿ. ಆದ್ರೆ ಸೌಜನ್ಯಕ್ಕಾದ್ರೂ ಕೂಡ ಅಹವಾಲನ್ನು ಕೇಳ್ತಕ್ಕಂತ ಒಂದು ಇದನ್ನು ಬಳಸ್ಕೊಂಡಿರ್ತಕ್ಕಂಥ ಪರಿಪಾಠವನ್ನು ಬಳಸ್ಕೊಂಡಿರ್ತಕ್ಕಂಥ MP ಅವರಲ್ಲಿ ಈ ವಿಜಯೇಂದ್ರ ಯಾವ ಕಾರಣಕ್ಕೂ ಕೂಡ ಬಿಜೆಪಿಯನ್ನು ಉಳಿಸೋದಿಲ್ಲ ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಏನಿದ್ರೆ ಹೊಸನಗರ ಇರ್ಬೋದು, ಸೊರಬ, ಸಿದ್ದಾಪುರ, ಶಿಕಾರಿಪುರದವರು ಕೂಡ ಬಂದು ಈ ಹೋರಾಟಕ್ಕೆ ಬೆಂಬಲವನ್ನ ನೀಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಈ ಹೋರಾಟ ಯಾವುದೇ ಕಾರಣಕ್ಕೂ ಸ್ಥಗಿತ ಆಗಬಾರ್ದು. ಇನ್ನು ಹೆಚ್ಚಿನ ರೀತಿಯಲ್ಲಿ ಜನಸಂಖ್ಯೆ ಸೇರಿ ಹೋರಾಟದ ವಿವಿಧ ರೀತಿಯ ಸ್ವರೂಪಗಳನ್ನ ಪಡ್ಕೊಳ್ಬೇಕು. ಈಗಾಗಲೇ ಸೂಚನೆ ನೀಡಿದ್ದಾರೆ, ಯಾವ ಹೋರಾಟಕ್ಕೂ ಕೂಡ ನಾವು ಹಿಂಜರಿಯೋದಿಲ್ಲ ಅಂತೇಳಿ. ಇನ್ನು ಹೆಚ್ಚಿನ ರೀತಿಯಲ್ಲಿ ಹೋರಾಟದ ತಿರುವು ಮತ್ತೆ ಪಡಿಬೇಕು. ಆಗ ಮಾತ್ರ ನಾವು ತಕ್ಷಣವಾಗಿ ಜಿಲ್ಲಾ ಕೇಂದ್ರವಾಗಿ ಘೋಷಣೆ ಮಾಡಿಸ್ಕೊಳ್ಳಿಕ್ಕೆ ನಾವು ಸಫಲರಾಗ್ತೇವೆ. ಅದು ನೀವೆಲ್ಲರೂ ಕೂಡ ಒಂದು ಹೆಜ್ಜೆ ಮುಂದೆ ದಾಟಿ ಮತ್ತೊಮ್ಮೆ ನಿಮಗೆ ಹೇಳ್ತಾ ಇದ್ದೀನಿ, ಗ್ರಾಮಾಂತರ ಪರಿಸರ ಜಿಲ್ಲಾ ಹೋರಾಟದ ಪ್ರಮುಖರು.
ಜಿಲ್ಲಾ ಹೋರಾಟ ಸಮಿತಿಯ ಹೋರಾಟಕ್ಕೆ, ಜಿಲ್ಲಾ ಹೋರಾಟ ಸಮಿತಿಯ ಹೋರಾಟಕ್ಕೆ, ಸಾಗರ ಜಿಲ್ಲಾ ಹೋರಾಟ ಸಮಿತಿಯ ಹೋರಾಟಕ್ಕೆ ಬೇಕೇ ಬೇಕು,
ಜಯವಾಗಲಿ. ಸಾಗರ ಜಿಲ್ಲೆ ಆಗಲೇಬೇಕು,
ಆಗಲೇಬೇಕು, ಆಗಲೇಬೇಕು,
ಸಾಗರ ಜಿಲ್ಲೆ ಆಗಲೇಬೇಕು,
ಆಗಲೇಬೇಕು, ಆಗಲೇಬೇಕು,
ಸಾಗರ ಜಿಲ್ಲೆ ಆಗಲೇಬೇಕು.
ಎಲ್ಲರಿಗೂ ನಮಸ್ಕಾರ. ಈ ದಿನ ಸಾಗರ ಜಿಲ್ಲೆ ಆಗಬೇಕು ಅಂತ ಹೇಳಿ ಕಳೆದ ಸುಮಾರು ವರ್ಷಗಳಿಂದ ಸಾಗರ ತಾಲೂಕಿಗರ ಕೂಗು. ಇತ್ತೀಚಿನ ದಿನಗಳಲ್ಲಿ ಅದಕ್ಕೆ ಪುಷ್ಟಿ ನೀಡುವಂತೆ ಕೇಂದ್ರ ಸರ್ಕಾರ ಈಗಾಗಲೇ ರಾಜ್ಯ ಸರ್ಕಾರಕ್ಕೆ ಒಂದು ಸೂಚನೆಯನ್ನು ನೀಡಿದೆ. ತಾಲೂಕುಗಳನ್ನು ರಚನೆ ಮಾಡುವ ಸಂದರ್ಭದಲ್ಲಿ ಅಂತಿಮ ಪಟ್ಟಿಯನ್ನು ಒದಗಿಸಿ ಅಂತ ಹೇಳಿದೆ. ಆ ನಿಟ್ಟಿನಲ್ಲಿ ಈ ಸಾಗರವನ್ನ ನಾವು ಜಿಲ್ಲೆ ಆಗಿಸಲೇಬೇಕು. ಯಾಕೆಂದ್ರೆ ಕಾಗೋಡು ಚಳಿವಳಿ ಅಂತ ಹೋರಾಟವನ್ನು ನೀಡಿದಂತ ಈ ಭೂಮಿ ಇವತ್ತು ರಾಜ್ಯಕ್ಕೆ ಮಾದರಿಯಾಗಿದೆ. ಯಾಕೆಂದ್ರೆ ಇಡೀ ರಾಜ್ಯದ ರೈತರು ಇವತ್ತು ಅನ್ನ ಉಣ್ತಾ ಇದ್ದಾರೆ ಅಂದ್ರೆ ಕಾಗೋಡು ಚಳವಳಿಯ ಕಾರಣ. ಆ ನಿಟ್ಟಿನಲ್ಲಿ ಅಂದಿನ ಕಾಲದಲ್ಲೇ, ಬ್ರಿಟಿಷರ ಕಾಲದಲ್ಲಿ ಸಾಗರ ಬಂದು ವಿಶೇಷವಾದ ವಿಭಾಗವಾಗಿತ್ತು. ಅಂದಿನಿಂದಲೇ ಇದು ವಿಭಾಗೀಯ ಸ್ಥಾನವನ್ನ ಪಡೆದುಕೊಂಡಿದೆ. ಇಲ್ಲಿರ್ತಕ್ಕಂಥ ಕಚೇರಿಗಳು ಹಾಗೆ ನೈಸರ್ಗಿಕವಾಗಿ ಮತ್ತು ಭೌಗೋಳಿಕವಾಗಿರ್ತಕ್ಕಂಥ ವ್ಯವಸ್ಥೆಗಳು ಸಂಪೂರ್ಣವಾಗಿ ಜಿಲ್ಲೆ ಆಗ್ಲಿಕ್ಕೆ ಅನುಕೂಲವಾಗ್ತದೆ. ಜೊತೆಗೆ ಜನಸಂಖ್ಯೆ ಕೂಡ ಹೆಚ್ಚುವರಿ ಇರುವುದರಿಂದ ನಮ್ಮ ಕೂಗಿಗೆ ಅರ್ಥ ಇದೆ. ಯಾಕೆಂದ್ರೆ ಸಾಗರ ಜಿಲ್ಲೆ ಆದ್ರೆ ಇಲ್ಲಿ ಸಿಗಬಹುದಾದ ಸೌಲಭ್ಯಗಳು ಜನರಿಗೆ ಅನುಕೂಲ ಆಗ್ತದೆ. ಇವತ್ತು ನಾವು ಶಿವಮೊಗ್ಗಕ್ಕೆ ಹೋಗ್ಬೇಕಾಗಿದೆ ಕೆಲವೊಂದು ಕೆಲಸಗಳಿಗೆ. ಸಾಗರ ಈ ಭಾಗದಲ್ಲಿ ಮಲೆನಾಡಿನ ಭಾಗದ ಹೆಬ್ಬಾಗಿಲಾಗಿರೋದ್ರಿಂದ ಇವತ್ತು ನೂರಾರು ಕಿಲೋಮೀಟರ್ ವ್ಯಾಪ್ತಿ ಇರ್ತಕ್ಕಂಥ ಹಿಂದಿನ ಪ್ರದೇಶ ಜನರಿಗೆ ತುಂಬಾ ಅನುಕೂಲ ಆಗ್ತದೆ.